ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಭೂಮಿಯನ್ನು ಅಧ್ಯಯನ ಮಾಡುವ ದೃಷ್ಟಿಯಿಂದ ಮತ್ತು ಭೌಗೋಳಿಕ ಹಿನ್ನೆಲೆಯ ದೃಷ್ಟಿಯಿಂದ ಏಳು ಖಂಡಗಳನ್ನಾಗಿ ವಿಭಾಗ ಮಾಡಿಕೊಂಡಿದ್ದೇವೆ. ಅವ್ಯಾವ್ಯಾವ ಖಂಡ ಅಂತ ನೋಡೋಣ ಬನ್ನಿ. ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ, ಯುರೋಪ್ ಮತ್ತು ಆಸ್ಟ್ರೇಲಿಯಾ. ಈ ರೀತಿ ಏಳು ಖಂಡಗಳನ್ನಾಗಿ ಮಾಡಿಕೊಂಡಿದ್ದೀವಿ. ಒಂದೊಂದು ಖಂಡಗಳ ಬಗ್ಗೆ ಈಗ ಮಾಹಿತಿಯನ್ನು ಪಡ್ತಾ ಹೋಗೋಣ ಬನ್ನಿ ಸಂಕ್ಷಿಪ್ತವಾಗಿ. ಅದರಲ್ಲಿ ಮೊದಲನೇದಾಗಿ ಏಷ್ಯಾ ಖಂಡ. ಏಷ್ಯಾ ಖಂಡವು ಅತ್ಯಂತ ದೊಡ್ಡ ಖಂಡವಾಗಿದೆ. ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಖಂಡವಾಗಿದೆ. ವಿವಿಧ ಭಾಷೆ ಮತ್ತು ಧರ್ಮ, ಜನಸಂಖ್ಯೆ ಹಂಚಿಕೆಯಲ್ಲಿ ವೈವಿಧ್ಯತೆಯನ್ನು ಹೊಂದಿದ್ದು ಇದನ್ನು ವೈಪರೀತ್ಯ ಖಂಡ ಎಂದು ಕರೆಯುತ್ತಾರೆ. ಏಷ್ಯಾ ಖಂಡವು ನಲವತ್ತೆಂಟು ರಾಷ್ಟ್ರಗಳನ್ನು ಹೊಂದಿದೆ. ಏಷ್ಯಾ ಪೂರ್ವಕ್ಕೆ ಪೆಸಿಫಿಕ್ ಸಾಗರ, ಪಶ್ಚಿಮಕ್ಕೆ ಸೂಯೆಜ್ ಕಾಲುವೆ ಮತ್ತು ಯುರೋಪ್, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಉತ್ತರಕ್ಕೆ ಅಂಟಾರ್ಟಿಕ್ ಸಾಗರವನ್ನು ಒಳಗೊಂಡಿದೆ. ಏಷ್ಯಾ ಖಂಡದ ಪ್ರಮುಖ ಪ್ರಸ್ಥಭೂಮಿಗಳು: ಟಿಬೆಟ್ ಪ್ರಸ್ಥಭೂಮಿ, ಇದು ಭೂಮಿಯ ಅತಿ ಎತ್ತರವಾದ ಪ್ರದೇಶವಾಗಿದ್ದು ಇದನ್ನು ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯುತ್ತಾರೆ. ಅರೇಬಿಯನ್ ಪ್ರಸ್ಥಭೂಮಿ, ಇದು ಸೌದಿ ಅರೇಬಿಯಾದಲ್ಲಿ ಕಂಡುಬರುತ್ತದೆ. ಏಷ್ಯಾದಲ್ಲಿ ಶುಷ್ಕ ಮರುಭೂಮಿಯಾಗಿದೆ. ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮೌಸಿನ್ರಾಮ್. ಇದು ಭಾರತ ದೇಶದ ಮೇಘಾಲಯ ರಾಜ್ಯದಲ್ಲಿದೆ. ಭಾರತವು ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುತ್ತದೆ. ನಮ್ಮ ಭಾರತ ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುತ್ತದೆ. ರವೀಂದ್ರನಾಥ ಟ್ಯಾಗೋರ್ ಅವರು ಏಷ್ಯಾದಲ್ಲಿ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದವರು. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಹಿಮಾಲಯ ಪರ್ವತ ಏಷ್ಯಾದಲ್ಲಿ ಕಂಡುಬರುತ್ತದೆ. ಪ್ರಪಂಚದ ಅತಿ ಎತ್ತರ ಮುಖಜ ಭೂಮಿ ಹೊಂದಿರುವ ನದಿ ಗಂಗಾ ನದಿ. ಇದು ಭಾರತದಲ್ಲಿ ಹರಿಯುತ್ತದೆ, ಅಂದರೆ ಏಷ್ಯಾದಲ್ಲಿ ಕಂಡುಬರುತ್ತದೆ ಗಂಗಾ ನದಿ, ಅದು ನಮ್ಮ ಭಾರತದಲ್ಲಿ. ನೆಕ್ಸ್ಟು ಯುರೋಪ್ ಖಂಡ. ಅತಿ ಹೆಚ್ಚು ಕೈಗಾರೀಕರಣಗೊಂಡ ಭೂ ಪ್ರದೇಶವೇ ಯುರೋಪ್ ಖಂಡ. ಯುರೋಪ್ ಖಂಡವನ್ನು ಏಷ್ಯಾ ಖಂಡದ ಪರ್ಯಾಯ ದ್ವೀಪಖಂಡ ಎನ್ನುವರು. ಯುರೋಪ್ ಖಂಡವನ್ನು ಪ್ರಪಂಚದ ಹೃದಯ ಭಾಗ ಎಂದು ಸಹ ಕರೆಯುತ್ತಾರೆ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯುರೋಪ್ ಖಂಡವು ಐವತ್ತು ದೇಶಗಳನ್ನು ಒಳಗೊಂಡಿದೆ. ಜನಸಂಖ್ಯೆಯಲ್ಲಿ ಮೂರನೇ ಸ್ಥಾನವನ್ನು ಹೊಂದಿರುವ ಖಂಡವಾಗಿದೆ ಯುರೋಪ್ ಖಂಡ. ಯುರೋಪ್ ಖಂಡದ ಪಶ್ಚಿಮದಲ್ಲಿ ಅಂಟಾರ್ಟಿಕಾ ಸಾಗರ, ಪೂರ್ವಕ್ಕೆ ಯುರಲ್ ಪರ್ವತಗಳು, ಉತ್ತರಕ್ಕೆ ಆರ್ಕ್ಟಿಕ್ ಸಾಗರ, ದಕ್ಷಿಣಕ್ಕೆ ಮೆಡಿಟೇರಿಯನ್ ಮತ್ತು ಕಪ್ಪು ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ.
ಯುರೋಪ್ ಮತ್ತು ಏಷ್ಯಾ ಖಂಡಗಳನ್ನು ಯಾವುದೇ ಸಮುದ್ರಗಳು ಬೇರ್ಪಡಿಸುವುದಿಲ್ಲ. ಆದ್ದರಿಂದ ಈ ಎರಡು ಖಂಡಗಳನ್ನು ಸೇರಿಸಿ ಯುರೇಷಿಯಾ ಎಂದು ಕರೆಯಲಾಗುತ್ತದೆ. ಯುರೋಪಿನಲ್ಲಿ ಪ್ರಾಚೀನ ಗ್ರೀಕ್ ನಾಗರಿಕತೆಗಳು ಉಗಮವಾಗಿದ್ದು, ಆದ್ದರಿಂದ ಇದನ್ನು ಪಾಶ್ಚಿಮಾತ್ಯ ಸಂಸ್ಕೃತಿಯ ಜಲ್ ಜನ್ಮತಾಣ ಎಂದು ಕರೆಯುತ್ತಾರೆ ಯುರೋಪ್ ಖಂಡವನ್ನು. ಯುರೋಪಿನಲ್ಲಿರುವ ಫಿನ್ಲ್ಯಾಂಡ್ ಸುಮಾರು ಅರವತ್ತು ಸಾವಿರಕ್ಕಿಂತ ಹೆಚ್ಚು ಸರೋವರಗಳನ್ನು ಹೊಂದಿರುವುದರಿಂದ ಇದನ್ನು ಸಹಸ್ರ ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ಫಿನ್ಲ್ಯಾಂಡ್ನ ಸಹಸ್ರ ಸರೋವರಗಳ ನಾಡು ಎಂದು ಕರೆಯುತ್ತಾರೆ. ಸೂರ್ಯ ಮುಳುಗದ ಸಾಮ್ರಾಜ್ಯ ಎನಿಸಿದ ಗ್ರೇಟ್ ಬ್ರಿಟನ್ ಇರೋದು ಸಹ ಯುರೋಪ್ ಖಂಡದಲ್ಲಿಯೇ. ಯುರೋಪ್ ಸ್ಪೆಲ್ಲಿಂಗ್ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಯುರೋಪಿನ ಅತಿ ದೊಡ್ಡ ನದಿ ವೋಲ್ಗಾ ನದಿ. ಇದು ರಷ್ಯಾದ ರಾಷ್ಟ್ರೀಯ ನದಿ ಮತ್ತು ಅದು ಉದ್ದವಾದ ನದಿ ಎನಿಸಿದೆ. ಮತ್ತು ಇದು ರಷ್ಯಾ ದೇಶದ ಜೀವನದಿಯೂ ಸಹ ಆಗಿದೆ. ಅಂದರೆ ವೋಲ್ಗಾ ನದಿ ಜೀವನದಿಯಾಗಿದೆ ಮತ್ತು ರಾಷ್ಟ್ರೀಯ ನದಿಯಾಗಿದೆ, ಉದ್ದವಾದ ನದಿಯೂ ಸಹ ಆಗಿದೆ. ಆಫ್ರಿಕಾ ಖಂಡ. ಆಫ್ರಿಕಾ ಖಂಡವನ್ನು ಕಗ್ಗತ್ತಲೆ ಖಂಡ ಎಂದು ಕರೆಯುತ್ತಾರೆ. ಜಗತ್ತಿನ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದ ಖಂಡವಾಗಿದೆ. ಆರ್ಥಿಕವಾಗಿ ಹಿಂದುಳಿದಿದ್ದು ಇದನ್ನು ಬಡತನದ ಖಂಡ ಎಂದು ಕರೆಯುತ್ತಾರೆ. ಆಫ್ರಿಕಾ ಖಂಡವು ಐವತ್ನಾಲ್ಕು ದೇಶಗಳನ್ನು ಒಳಗೊಂಡಿದೆ. ಮೆಡಿಟರೇನಿಯನ್ ಸಮುದ್ರವು ಆಫ್ರಿಕಾವನ್ನು ಯುರೋಪ್ ಖಂಡದಿಂದ ಬೇರ್ಪಡಿಸುತ್ತದೆ. ಮೆಡಿಟರೇನಿಯನ್ ಸಮುದ್ರ ಆಫ್ರಿಕಾವನ್ನು ಯುರೋಪ್ ಖಂಡದಿಂದ ಬೇರ್ಪಡಿಸುತ್ತದೆ. ಜಗತ್ತಿನ ಅತಿ ಉದ್ದವಾದ ನದಿಯಾದ ನೈಲ್ ನದಿಯು ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತದೆ. ಜಗತ್ತಿನ ಅತಿ ದೊಡ್ಡದಾದ ಉಷ್ಣ ಮರುಭೂಮಿ ಸಹರಾ ಮರುಭೂಮಿ ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತದೆ. ಉದ್ದವಾದ ನದಿ ಮತ್ತು ಮರುಭೂಮಿ ಎರಡು ಸಹ ಆಫ್ರಿಕಾದ ಖಂಡದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಆಸ್ಟ್ರೇಲಿಯಾ ಖಂಡ ಅತ್ಯಂತ ಚಿಕ್ಕ ಖಂಡವಾಗಿದೆ. ಇದನ್ನು ಮರುಭೂಮಿಯ ಖಂಡ ಎನ್ನುವರು. ಆಸ್ಟ್ರೇಲಿಯಾದ ಉದ್ದವಾದ ನದಿ ಮುರ್ರೆ. ಆಸ್ಟ್ರೇಲಿಯಾದ ದೊಡ್ಡ ಸರೋವರ ಐರ್. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಕಾಂಗರು. ಆಸ್ಟ್ರೇಲಿಯಾ ಖಂಡವನ್ನು ಅಪರೂಪದ ಪ್ರಾಣಿ ಪಕ್ಷಿಗಳ ನಾಡು ಎನ್ನುವರು. ಆಸ್ಟ್ರೇಲಿಯಾ ಖಂಡವನ್ನು ಅಪರೂಪದ ಪಕ್ಷಿ ಪ್ರಾಣಿಗಳ ನಾಡು ಅಂತ ಕರೀತಾರೆ. ನೆಕ್ಸ್ಟ್ ಉತ್ತರ ಅಮೆರಿಕ ಪೆರ್ರಿಸ್ ನಾಡು ಎಂದು ಕರೆಯುತ್ತಾರೆ ಉತ್ತರ ಅಮೆರಿಕವನ್ನು. ಈ ಖಂಡದ ಉತ್ತರಕ್ಕೆ ಆರ್ಕ್ಟಿಕ್ ಸಾಗರವು, ಪೂರ್ವಕ್ಕೆ ಅಂಟಾರ್ಟಿಕ್ ಸಾಗರವು, ಪಶ್ಚಿಮ ಮತ್ತು ದಕ್ಷಿಣಕ್ಕೆ ಪೆಸಿಫಿಕ್ ಸಾಗರ, ಆಗ್ನೇಯಕ್ಕೆ ದಕ್ಷಿಣ ಅಮೆರಿಕವು ಸುತ್ತುವರೆದಿದೆ. ಉತ್ತರ ಅಮೆರಿಕವು ಇಪ್ಪತ್ನಾಲ್ಕು ರಾಷ್ಟ್ರಗಳನ್ನು ಒಳಗೊಂಡಿದೆ. ಜಗತ್ತಿನ ಸಕ್ಕರೆ ಬೋಗುಣಿ ಕ್ಯೂಬಾ ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತದೆ. ಜಗತ್ತಿನ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಸುಪೀರಿಯರ್ ಈ ಖಂಡದಲ್ಲಿ ಕಂಡುಬರುತ್ತದೆ. ಉತ್ತರ ಅಮೆರಿಕ ಖಂಡದ ಅತಿ ತಂಪಾದ ಪ್ರದೇಶ ಗ್ರೀನ್ಲ್ಯಾಂಡ್.
ಅತ್ಯಂತ ತಂಪಾದ ಪ್ರದೇಶ ಗ್ರೀನ್ಲ್ಯಾಂಡ್ ಆಗಿದೆ. ನೆಕ್ಸ್ಟು ದಕ್ಷಿಣ ಅಮೆರಿಕ. ದಕ್ಷಿಣ ಅಮೆರಿಕ ಖಂಡವನ್ನು ಆ್ಯಂಡಿಸ್ ನಾಡು ಎಂದು ಕರೆಯುತ್ತಾರೆ. ಹನ್ನೆರಡು ದೇಶಗಳನ್ನು ಒಳಗೊಂಡಿದೆ. ಬ್ರೆಜಿಲ್ ಅತಿ ದೊಡ್ಡ ದೇಶವಾಗಿದೆ. ಪ್ರಪಂಚದ ಅತ್ಯಂತ ಉದ್ದವಾದ ಪರ್ವತ ಸರಣಿ ಆ್ಯಂಡಿಸ್ ಪರ್ವತಗಳು ಈ ಖಂಡದಲ್ಲಿ ಕಂಡುಬರುತ್ತವೆ, ದಕ್ಷಿಣ ಅಮೆರಿಕ ಖಂಡದಲ್ಲಿ. ನೆಕ್ಸ್ಟ್ ಕೊನೆಯದಾಗಿ ಅಂಟಾರ್ಟಿಕಾ ಖಂಡ. ಇದು ವಿಜ್ಞಾನಿಗಳ ಖಂಡ, ಸಂಶೋಧನಾ ಖಂಡ, ಬಿಳಿಯ ಖಂಡ ಎನ್ನುವರು. ಭೂಗೋಳದ ಎತ್ತರದ ಖಂಡವಾಗಿದೆ ಇದು. ಐದನೆಯ ದೊಡ್ಡ ಖಂಡವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.